Hello my dear friends, welcome to today's vlog. ನಾನು ನಿಮ್ಮ ಶ್ವೇತಾ. ಹೇಗಿದ್ದೀರಾ ಎಲ್ಲರೂ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತು ಬೆಳಗ್ಗೆನೇ ನಾನು ಹೇಳಿದ್ನಲ್ಲ ಆಲ್ರೆಡಿ 2.5 ದಿನ ರಜಾ ಇತ್ತು ಅಂತ. ಹೇಗೆ ನಾನು ಮನೇಲಿದ್ದರೆ ಟೈಮ್ನ ಯೂಟಿಲೈಸ್ ಮಾಡ್ಕೋತೀನಿ, ಹೇಗೆ ನಾವು ಪ್ರೊಡಕ್ಟಿವ್ ಆಗಿರ್ತೀನಿ, ಏನೇನು ಪ್ಲ್ಯಾನ್ ಮಾಡ್ಕೋತೀನಿ ಅಂತ ಇವತ್ತಿನ ವ್ಲಾಗಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಬೆಳಗ್ಗೆನೇ ಸ್ವಲ್ಪ ನೇಚರ್ ಜೊತೆ ಸ್ಪೆಂಡ್ ಮಾಡೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ಅಬ್ಸರ್ವ್ ಮಾಡಿದ್ರೆ ಬದನೆಕಾಯಿ ಗಿಡದಲ್ಲಿ ಬದನೆಕಾಯಿ ಬಿಟ್ಟಿತ್ತು, ಹಾಗೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಬಿಟ್ಟಿತ್ತು, ಅದನ್ನೇ ಅಬ್ಸರ್ವ್ ಮಾಡ್ತಾಯಿದ್ದೆ. ನೇಚರ್ ಜೊತೆ ಸ್ಪೆಂಡ್ ಮಾಡ್ತಾಯಿದ್ರೆ ಅದು ಮಜಾನೇ ಬೇರೆ, ಒಂಥರ ಲೆವೆಲ್ ಹ್ಯಾಪಿನೆಸ್ಸು ತುಂಬಾ ಚೆನ್ನಾಗಿರುತ್ತೆ. ಯಾವಾಗಲೇ ನೋಡಿ ಬೆಳಗ್ಗೆ ಹೊತ್ತು ಎದ್ದು ಹಾಗೆ ಸುಮ್ಮನೆ ನೇಚರ್ ಜೊತೆ ಸ್ಪೆಂಡ್ ಮಾಡ್ತಾಯಿದ್ರೆ ಆ ಬರ್ಡ್ಸ್ದು ಸೌಂಡ್ ಇರ್ಬೋದು, ಏನೇ ಇರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಒಂಥರ ರಿಫ್ರೆಶ್ಮೆಂಟ್ ಬರ್ತಾ ಇರುತ್ತೆ. ಮತ್ತು ಈ ಗ್ರೀನರಿ, ಈ ಕಲರ್ ಕಲರ್ ಫ್ಲವರ್ಸು ಇವೆಲ್ಲ ನೋಡ್ತಾಯಿದ್ರೆ ಒಂಥರ ಖುಷಿಯಾಗುತ್ತೆ. ಹಾಗೆ ಈ ಥರನೇ ಅಬ್ಸರ್ವ್ ಮಾಡ್ತಾಯಿದ್ದೆ. ಡೈಲಿ ಇಷ್ಟೆಲ್ಲ ಅಬ್ಸರ್ವ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕೆಲ್ಲ ಟೈಮ್ ಇರಲ್ಲ. ಬಟ್ ರಜಾ ಸಿಕ್ಕಿದಾಗ ನನಗೆ ಒಂಥರ ಬೇರೆ ರೊಟೀನ್ಗಿಂತ ಒಂದು ಡಿಫ್ರೆಂಟ್ ರೊಟೀನ್ನ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಪ್ರೊಡಕ್ಟಿವ್ ಆಗಿ ನಾನು ಹೋದ ವ್ಲಾಗಲ್ಲೇ ಹೇಳ್ದಂಗೆ ತುಂಬ ನೀಟಾಗಿ ಹೆಂಗೆ ಪ್ಲ್ಯಾನ್ ಮಾಡ್ಕೊಳ್ತೀನಿ ಅಂತ ಇವತ್ತಿನ ವ್ಲಾಗಲ್ಲೆಲ್ಲ ತೋರಿಸ್ತಾ ಹೋಗ್ತೀನಿ. ನೋಡಿ, ಎಷ್ಟೊಂದು ನಮ್ಮ ಅತ್ತೆನೇ ಮ್ಯಾಕ್ಸಿಮಮ್ ನಮ್ಮ ಅತ್ತೆನೇ ಹಾಕಿರೋದು. ಬಟ್ ಈ ಎಷ್ಟು ಖುಷಿ ಅವ್ರಿಗೆ ಅಂದರೆ, ಗಿಡಗಳು ಅಂದರೆ ಅಷ್ಟೊಂದು ಇಷ್ಟ ಅವ್ರಿಗೆ. ಈ ರೀತಿ ಎಲ್ಲ ನೀಟಾಗಿ ಮೇಂಟೈನ್ ಮಾಡ್ಕೊಂಡಿದ್ದಾರೆ. ಬಸಳೆ ಸೊಪ್ಪಿಂದು ಇದನ್ನೆಲ್ಲ ಹಾಕಿ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಗಿಡಗಳೆಲ್ಲ. ಆಮೇಲೆ ನೆಕ್ಸ್ಟು ಬೆಳಗ್ಗೆ ಎದ್ದ ತಕ್ಷಣ ಡಿಟಾಕ್ಸ್ ಡ್ರಿಂಕ್ ಮಾಡ್ಕೋತಾ ಇದ್ದೀನಿ. ಕರ್ಬೇವಿನ ಸೊಪ್ಪಿನ ಪೌಡ್ರು ಮತ್ತು ಡಿಟಾಕ್ಸ್ ಪೌಡ್ರು ನಾನು ಏನೇನು ಹೇಳಿದ್ನಲ್ವ, ಅದೇ ಚಕ್ಕೆ ಮತ್ತು ಓಂಕಾಳು ಇದನ್ನೆಲ್ಲ ಹಾಕಿ ಒಂದು 5 ಐಟಮು ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಹುರಿದ್ಬಿಟ್ಟು ಪೌಡ್ರು ಮಾಡಿದ್ದೆ. ಏನೇನು ಅಂತ ಹೇಳ್ತೀನಿ ನೋಡಿ. ಚಕ್ಕೆ, ಓಂಕಾಳು, ಜೀರಿಗೆ, ಸ್ವಲ್ಪ ಲವಂಗ, ಆಮೇಲೆ ಸ್ವಲ್ಪ ಏಲಕ್ಕಿ, ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಆಮೇಲೆ ಅದನ್ನು ತಣ್ಣಗಾದಮೇಲೆ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಒಂದು 15 ದಿನಕ್ಕೆ ಒಂದು ಸತಿ ನಾನು ಯೂಸ್ ಮಾಡ್ತಾ ಇರ್ತೀನಿ. ಇದರಿಂದ ಬೆಲ್ಲಿ ಫ್ಯಾಟ್ ಕರ್ಗೋದು ಮತ್ತು ವೆಯ್ಟ್ ಲಾಸಿಗೆ ತುಂಬ ಚೆನ್ನಾಗಾಗುತ್ತೆ. ಇಂಡೈಜೆಷನ್ ಪ್ರಾಬ್ಲಮ್ಮು ಮತ್ತು ಗ್ಯಾಸು ಫಾರ್ಮೇಷನ್ ಏನಾದರೂ ಆಗ್ತಾ ಇರುತ್ತಲ್ಲ, ಬ್ಲಾಟಿಂಗು, ಈ ಥರದ್ರೆಲ್ಲ ಏನಾದ್ರು ಹೊಟ್ಟೆ ಊದ್ಕೊಂಡಂಗಿರೋದು, ಈ ಥರದ್ದೆಲ್ಲ ಪ್ರಾಬ್ಲಮ್ ಇದೆ ಅಂದರೆ ಇದೊಂಥರ ಬೆಸ್ಟ್ ಮೆಡಿಸನ್ ಅಂತಲೇ ಹೇಳ್ಬೋದು. ಕಂಟಿನ್ಯೂಸ್ ಆಗಿ ತೊಗೊಳಕ್ಕೆ ಹೋಗಬಾರ್ದು. ವಾರಕ್ಕೆ ಒಂದು 3 ದಿನ 4 ದಿನ ತೊಗೋಬೇಕು. ಇನ್ನೊಂದು ದಿನ ನಾನು ಒಂದಿನ ಈ ಥರ ತೊಗೊಂಡ್ರೆ ಇನ್ನೊಂದು ದಿನ ನಾನು ಮೆಂತ್ಯ ಪೌಡ್ರು ಮಾಡಿಟ್ಕೊಂಡಿದ್ದೀನಿ. ಅದನ್ನು ನೀರಲ್ಲಿ ಕಲಸಿ ರಾತ್ರಿಯೇ ನೆನೆಸಿ ಇಟ್ಟಿರ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಮೆಂತ್ಯ ಪೌಡ್ರನ್ನ ಖಾಲಿ ಹೊಟ್ಟೆಲಿ ಕುಡಿದ್ಬಿಡ್ತೀನಿ. ಕಂಟಿನ್ಯೂಸ್ ಆಗಿ ಇದೇ ಡಿಟಾಕ್ಸ್ ಡ್ರಿಂಕ್ ಕುಡಿತಾ ಇದ್ದರೆ ಏನಾಗುತ್ತೆ ಅಂದರೆ ಬಾಯೆಲ್ಲ ಸ್ವಲ್ಪ ಹುಣ್ಣಾದಂಗೆ ಆಗುತ್ತೆ. ಕೆಲವ್ರಿಗೆ ಹೀಟ್ ಬಾಡಿ ಇರೋರಿಗೆ, ಇಲ್ಲ ಕೋಲ್ಡ್ ಬಾಡಿ ಇದೆ ಅಂದರೆ ಏನೂ ಆಗಲ್ಲ.
ಸೈಡ್ ಎಫೆಕ್ಟ್ಸ್ ಏನೂ ಇಲ್ಲ. ಯಾಕೆಂದರೆ ಫ್ಯಾಟ್ ಗಟರ್ ಡ್ರಿಂಕ್ಸ್ ಅಂತ ಹೇಳ್ತೀವಲ್ಲ, ಈ ಥರ ಚಕ್ಕೆ ನೀರು, ಜೀರಿಗೆ ನೀರು, ಇದೆಲ್ಲ ಏನು ಅಂದರೆ ಸ್ವಲ್ಪ ಹೀಟ್, ಬಾಡಿಲಿ ಸ್ವಲ್ಪ ಹೀಟ್ ಪ್ರೊಡ್ಯೂಸ್ ಮಾಡಿ ಫ್ಯಾಟ್ಸ್ನ ಎಲ್ಲ ಬರ್ನ್ ಮಾಡ್ತಾ ಬರುತ್ತೆ. ಅದು ನಾವು ರೆಗ್ಯುಲರಾಗಿ ತೊಗೊಂಡಿದ್ದೀವಿ ಅಂದರೆ ಈ ಥರ ಏನಾದರೂ ಸೈಡ್ ಎಫೆಕ್ಟ್ ಇರ್ಬೋದು. ಸೈಡ್ ಎಫೆಕ್ಟ್ಸ್ ಅಂದರೆ ಈ ಥರ ಹೀಟ್ ಅನ್ಸ್ಬೋದು, ನಿಮಗೆ ಕಣ್ಣುರಿ ಆಗೋದು ಇದೆಲ್ಲ ಅನ್ಸ್ಬೋದು. ಸೊ ಅದಕ್ಕೇ ನಿಮ್ಮದು ಹೀಟ್ ಬಾಡಿ ಈ ಥರ ಆಗ್ತಾಯಿದೆ ಅಂದರೆ ಒಂದಿನ ಬಿಟ್ಟು ಒಂದಿನ ತೊಗೊಂಡ್ರೆ, ಹೀಟ್ ಇದು ತೊಗೊಳ್ಳದೇ ಇರಬಾರ್ದು ಅಂತ ಇರಬಾರ್ದು, ದೇಹಕ್ಕೆ ತುಂಬ ಒಳ್ಳೆಯದು ಇದು. ತುಂಬ ಎಕ್ಸೆಸಿವ್ ಯಾವುದಾದ್ರೂ ಅತಿಯಾದರೆ ಅಮೃತನೂ ವಿಷ ಅಂತ ಹೇಳ್ತಾರಲ್ಲ, ಅದಕ್ಕೇ ಆ ರೀತಿ ಸ್ವಲ್ಪ ಒಂದಿನ ಮೆಂತ್ಯ ಪೌಡ್ರು, ಒಂದಿನ ಇದನ್ನು ತೊಗೊಂಡ್ರೆ ಬಾಡಿ ನೀಟಾಗಿ ಬ್ಯಾಲೆನ್ಸ್ ಆಗೋಗುತ್ತೆ. ನೆಕ್ಸ್ಟ್ ತರಕಾರಿ ಸಾಂಬಾರು ಮಾಡ್ತಾಯಿದ್ದೀನಿ. ಸ್ವಲ್ಪ ಮಗಳ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಿದೆ, ಚೆನ್ನಾಗಿ ಹರಟೆ ಹೊಡಿತಾ ಇದ್ದೆ. ದೊಡ್ಡ ಮಗಳಿಗೆ ಎಕ್ಸಾಮ್ಸ್ ಇನ್ನೇನು ಸ್ಟಾರ್ಟು, ಅವಳಿಗೆ ಓದಿಸ್ತಾ ಇದ್ದೆ. ಮತ್ತು ಇನ್ನು ನೆಕ್ಸ್ಟ್ ವೀಕು ಊರಿಗೆಲ್ಲ ಹೋಗಬೇಕು, ಅದಕ್ಕೇ ಎಲ್ಲ ಪ್ಯಾಕಿಂಗ್ ಎಲ್ಲ ಮಾಡ್ಕೊಳ್ತಾ ಇದ್ದೆ. ಯಾವಾಗ ಯಾವಾಗ ಟೈಮ್ ಸಿಗುತ್ತೆ ಆ ಟೈಮಲ್ಲೆಲ್ಲ ಮಕ್ಕಳ ಜೊತೆ ತುಂಬ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಇಷ್ಟ ಆಗುತ್ತೆ. ದೊಡ್ಡೋಳು ಸ್ವಲ್ಪ ಇಂಡಿಪೆಂಡೆಂಟ್ ಆಗೋಗಿದ್ದಾಳೆ, ಯಾಕೆಂದರೆ ಅವಳು ದೊಡ್ಡವಳಾಗಿದ್ದಾಳಲ್ವ, ಅವಳ ಸ್ಟಡೀಸು ಅವಳಿದು ಅಂತ ಇರ್ತಾಳೆ. ಚಿಕ್ಕ ವಯಸ್ಸಲ್ಲಿ ತುಂಬ ಅಟ್ಯಾಚ್ಮೆಂಟ್ ಇರುತ್ತೆ, ಬೆಳೀತಾ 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 ಅವರು ಇಂಡಿಪೆಂಡೆಂಟ್ ಆಗೋಗ್ತಾರೆ, ಆಗಬೇಕು ಕೂಡ. ಹಿಂಗೆ ಚಿಕ್ಕವಳು ತುಂಬ ಅಟ್ಯಾಚ್ಡು ನನಗೆ, ಹೇಳ್ತಾ ಇರ್ತಾಳೆ, ಅಮ್ಮ ಆಟಾಡು, ಅಮ್ಮ ಟೈಮ್ ಸ್ಪೆಂಡ್ ಮಾಡು, ಅಮ್ಮ ಕತೆ ಹೇಳು, ಅದು ಇದು ಅಂತ ಹೇಳ್ತಾನೆ ಇರ್ತಾಳೆ. ಸೊ ಅವಳ ಜೊತೆ ಕೂತ್ಕೊಂಡು ಹಾಗೆ ಮಾತಾಡ್ತಾಯಿದ್ದೆ, ಹರಟೆ ಹೊಡಿತಾ ಇದ್ದೆ. ನೆಕ್ಸ್ಟು ಒಂದು ಪೊಂಗಲ್ ಥರ ಇದ್ದೆ ನಾನು, ಓಟ್ಸ್ ಯೂಸ್ ಮಾಡಿಕೊಂಡು ಹೆಸರುಬೇಳೆ ಹಾಕಿದೆ, ಮತ್ತು ಓಟ್ಸ್ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ತುಪ್ಪದಲ್ಲಿ ಸ್ವಲ್ಪ ಫ್ರೈ ಮಾಡಿಕೊಂಡು ಜೀರಿಗೆ, ಅರಶಿನ, ಮೆಣಸು ಇದಿಷ್ಟನ್ನು ಹಾಕ್ಕೊಂಡು ಬೇಕಾದ್ರೆ ಇಲ್ಲಿಗೆ ಸ್ಟಾಪ್ ಮಾಡ್ಕೋಬೋದು. ನಾನು ಸ್ವಲ್ಪ ತರಕಾರಿ ಆ್ಯಡ್ ಮಾಡ್ಕೊಳ್ಳೋಣ ಅಂತ ಸೋರೆಕಾಯಿ ಆ್ಯಡ್ ಮಾಡಿಕೊಂಡೆ. ಟೇಸ್ಟು ತುಂಬ ಚೆನ್ನಾಗಿತ್ತು, ಬಟ್ ನಾನು ಖಾರ ಸ್ವಲ್ಪ ಕಡಿಮೆ ಆಗಿಬಿಟ್ಟೆ ಅಂತ ಸ್ವಲ್ಪ ಸಾಂಬಾರು, ವೆಜಿಟೇಬಲ್ ಸಾಂಬಾರು ಮಾಡಿದ್ನಲ್ಲ ಅದನ್ನೇ ಹಾಕ್ಕೊಂಡು ತರಕಾರಿ ತರಕಾರಿ ಅಂಥದ್ದೇ ತಗೊಂಡು ಅದು ಸಾಂಬಾರು ಹಾಕ್ಕೊಂಡು ಅದರಲ್ಲೇ ತಿಂತಾಯಿದ್ದೀನಿ. ನೆಕ್ಸ್ಟು ಫುಲ್ಲು ಆಯಿಲ್ ಕಡಿಮೆ ಇರುವಂಥ ಹಪ್ಪಳ ತೊಗೊಂಡಿದ್ದೀನಿ. ಒಂದು ಮಸಾಲೆ ಹಪ್ಪಳ, ಒಂದು ಪ್ಲೇನ್ ಅನಿಲ್ ಹಪ್ಪಳ ಬರುತ್ತಲ್ಲ. ತರಕಾರಿ ನಾನು ಹೀರೆಕಾಯಿ, ಕ್ಯಾರೆಟು, ಬೀನ್ಸು ಮತ್ತು ಮೂಲಂಗಿ ಇದೆಲ್ಲ ಹಾಕಿ ಒಂದು ಸಾಂಬಾರು ಥರ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ನೆಕ್ಸ್ಟು ರೋಡ್ ಸೈಡಲ್ಲೆಲ್ಲ ಸ್ವಲ್ಪ ಫ್ರೈಡ್ ರೈಸ್ ಮಾಡ್ತಾರಲ್ಲ, ಅದನ್ನು ಯಾವ ರೀತಿ ಮಾಡ್ತದು ಎಗ್ ಫ್ರೈಡ್ ರೈಸ್ ಅಂತ ತೋರಿಸ್ತೀನಿ. ಐರನ್ ತವಾದಲ್ಲಿ ಮಾಡಿದ್ರೆ ಒಂಥರ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಆ ರೋಸ್ಟಿಂಗ್ ಎಫೆಕ್ಟ್ ಬರುತ್ತೆ. ಬಿಸಿ ಇದರಲ್ಲಿ ಅವರು ರೋಸ್ಟ್ ಮಾಡಿಕೊಡ್ತಾರಲ್ವ, ಅದಕ್ಕೇ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ಹಾಕಿ ಫಸ್ಟೇ ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಜಜ್ಜಿ ಇಟ್ಕೋಬೇಕು ಅಥವಾ ಮಿಕ್ಸಿ ಮಾಡಿ ಇಟ್ಕೋಬೇಕು. ಫ್ರೆಶ್ಶಾಗಿ ಮಾಡಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ್ರೆ ಇದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಬಾಣಲಿ ಇಟ್ಟು ಎಣ್ಣೆ ಹಾಕಿ, ಈರುಳ್ಳಿ ಹಾಕಿ, ಹಸಿಮೆಣ್ಸಿನ್ಕಾಯಿ ಹಾಕಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಏನಿತ್ತಲ್ಲ ಅದನ್ನು ಹಾಕಿ ಚೆನ್ನಾಗಿ ಹೈ ಫ್ಲೇಮಲ್ಲೇ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು.
ಈ ಸ್ಟೇಜಲ್ಲೇ ನಿಮಗೆ ಮನೆಯೆಲ್ಲ ಘಮ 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 ಅಂತ ಇರುತ್ತೆ ಮಸಾಲೆ ಸ್ಮೆಲ್ಲು. ಯಾವಾಗಲೂ ಅಷ್ಟೇ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಫ್ರೈ ಮಾಡ್ತಾಯಿದ್ದೀವಿ ಅಂದರೆ ತುಂಬ ಚೆನ್ನಾಗಿ ಸ್ಮೆಲ್ ಅನ್ನೋದು, ಅಂದರೆ ಅರೋಮ ಮನೇಲೆಲ್ಲ ಆಗ್ತಾ ಇರುತ್ತೆ. ಆಮೇಲೆ ಇದನ್ನೆಲ್ಲ ಚೆನ್ನಾಗಿ ಹೈ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟು ಮೊಟ್ಟೆ ಒಡೆದು ಹಾಕ್ತಾಯಿದ್ದೀನಿ. ನಿಮ್ಮಿಷ್ಟ, ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಮಾಡ್ಕೋಬೋದು. ನಾನಿಲ್ಲಿ ನಮಗೆ 4 ಜನಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಮನೇಲಿದ್ದರೆ ಈ ಥರನೇ ಯಾವಾಗಲೂ ಅಷ್ಟೇ, ಹಿಂದಿನ ದಿನ ಇನ್ನೇನು ರಜಾ ಸ್ಟಾರ್ಟ್ ಆಗುತ್ತೆ ಅಂದಾಗಲೇ ನಾನು ಪ್ಲ್ಯಾನ್ ಮಾಡ್ಕೋತೀನಿ ಏನೇನು ಯಾವ್ಯಾವ ಸೆಕ್ಷನ್ ಕ್ಲೀನ್ ಮಾಡ್ಕೋಬೇಕು ಅಂತ. ನನಗೆ ಎಲ್ಲದಕ್ಕೂ ಟೈಮ್ ಕೊಡಬೇಕು. ಈಗ ರಜಾ ಬಂದಿದೆ ಅಂದರೆ ನನಗೆ ಸೆಲ್ಫ್ ಕೇರ್ ಆಗಬೇಕು, ಮಕ್ಕಳಿಗೆ ಟೈಮ್ ಕೊಡಬೇಕು. ನೆಕ್ಸ್ಟು ನನಗೆ 1 ವೀಕ್ ಆಗುವಷ್ಟು ಸ್ವಲ್ಪ ಏನಾದರೂ ಕಾಲೇಜ್ ಪ್ರಿಪ್ರೇಷನ್ ಇದ್ದರೆ ಇದಕ್ಕೆ ಪ್ರಿಪ್ರೇಷನು, ಇದಿಷ್ಟಕ್ಕೆ ಪ್ರಿಯಾರಿಟಿ. ನೆಕ್ಸ್ಟ್ ಬಂದು ನಮ್ಮ ಮನೇಲಿ ಸೆಕ್ಷನ್ಸ್ ಮಾಡ್ಕೊಂಬಿಡ್ತೀನಿ. ಏನೇನು ಅಂದರೆ ಶೋಕೇಶು, ಮತ್ತು ಹೊರಗಡೆ 2 ಬೆಡ್ರೂಮು, ಇದು 3 ಇದೆ, 4 ಆಯ್ತಲ್ವ. ಕಿಚನನ್ನು 4 ಸೆಕ್ಷನ್ ಮಾಡ್ಕೋತೀನಿ, ಲೆಫ್ಟು ರೈಟು, ಕೆಳಗಡೆ ಲೆಫ್ಟು ರೈಟು ಅಂತ. ಆಮೇಲೆ ಈ ಕಡೆ ಬಾತ್ರೂಮ್ ಏರಿಯಾ, ವಾಶ್ರೂಮ್ ಏರಿಯಾ, ಈ ಥರ ಡಿವೈಡ್ ಮಾಡ್ಕೊಂಡಿರ್ತೀನಿ ನಾನು ಯಾವಾಗ್ಲೂ ಅಷ್ಟೇ. ಈ 8 ಡಿವಿಷನ್ಸಲ್ಲಿ, 8 to 9 ಡಿವಿಷನ್ಸಲ್ಲಿ ನಾನು 1 ಡಿವಿಷನ್ಸ್ನ ಸೆಲೆಕ್ಟ್ ಮಾಡಿಕೊಂಡು ಕ್ಲೀನ್ ಮಾಡ್ಕೋಬೇಕು ಅಂತ ಅನ್ಕೋತಾ ಇರ್ತೀನಿ. ಈ ಡೈಲಿ ಬೇಸಿಸಲ್ಲಿ ಏನಾಗೋಗುತ್ತೆ ಅಂದರೆ ಡೈಲಿ ಬಟ್ಟೆ ಮಡ್ಚೋದು, ಪಾತ್ರೆ ತೊಳೆಯೋದು, ಇದೆಲ್ಲ ಡೈಲಿ ಬೇಸಿಸಲ್ಲಿ. ಏನಾದರೂ ಸ್ವಲ್ಪ ರಿಲ್ಯಾಕ್ಸ್ ಆಗಿದ್ದೀನಿ ಅಂದರೆ ಈ ಸೆಕ್ಷನಲ್ಲಿ ಯಾವ್ದಾನ ಒಂದು ಸೆಕ್ಷನ್ ತೊಗೊಂಡು ಕ್ಲೀನ್ ಮಾಡ್ತಾ ಇರ್ತೀನಿ. ಈ ರೀತಿ ಪ್ಲ್ಯಾನ್ ಮಾಡಿಕೊಂಡ್ರೆ ಮನೆ ಯಾವಾಗಲೂ ಕ್ಲೀನಾಗೇ ಇರುತ್ತೆ. ಈಗ ಹೊರಗಡೆ ಬಂದರೆ ನಮ್ಮ ಮನೆ ಹತ್ರ ಗಿಡಗಳು ಮರಗಳೆಲ್ಲ ಜಾಸ್ತಿ, ಅದಕ್ಕೆ ಏನಾದರೂ ಎಲೆಗಳು ಬೀಳ್ತಾನೆ ಇರುತ್ತೆ, ಅದನ್ನು ನೀಟಾಗಿ ತೆಗಿಯುವಂಥದ್ದು, ಒಂದೊಂದೇ ನೀಟಾಗಿ ಗಾರ್ಡ್ನಿಂಗ್ ಮಾಡ್ಕೊಳ್ಳೋವಂಥದ್ದು. ಆಮೇಲೆ ಏನಾದರೂ ಗಿಡಗಳು ಒಣಗೋಗಿದೆ ಅಂದರೆ ಅದನ್ನು ತೆಗಿಯುವಂಥದ್ದು, ಮತ್ತು ಸುತ್ತಲೂ ಎಷ್ಟು ಎಲೆಗಳು ಬಿದ್ದಿರುತ್ತೆ ಅದನ್ನೆಲ್ಲ ನೀಟಾಗಿ ಗುಡಿಸ್ಕೊಳ್ಳೋವಂಥದ್ದು, ಇದನ್ನೆಲ್ಲ ಹೊರಗಡೆ ಕ್ಲೀನ್ ಮಾಡ್ಕೋತೀನಿ. ಹೊರಗಡೆ ಅಂದರೆ ಇವನ್ ಸ್ಲಿಪ್ಪರ್ ಸ್ಟ್ಯಾಂಡು ಕೂಡ ಅದರಲ್ಲಿ ಇನ್ಕ್ಲೂಡ್ ಮಾಡ್ಕೊಂಬಿಡ್ತೀನಿ ನಾನು. ಈ ರೀತಿ ಹೊರಗಡೆ ಕ್ಲೀನ್ ಮಾಡಬೇಕು ಅಂತಿದ್ದರೆ ಸ್ಲಿಪ್ಪರ್ದು ಏನಾದರೂ ಎಲ್ಲ ನೀಟಾಗೆಲ್ಲ ತೆಗೆದು ಆರ್ಗನೈಸ್ ಮಾಡಿಬಿಡ್ತೀನಿ. ಡೈಲಿ ಬೇಸಿಸಲ್ಲೇ ಇದೆಲ್ಲ ಮಾಡೋಕ್ಕಾಗಲ್ಲ, ಅದೆಲ್ಲ ಏನಾದರೂ ಕವರ್ ಇದ್ದರೆ ಅದನ್ನೆಲ್ಲ ತೆಗೆದು ನೀಟಾಗಿ ಮಾಡಿ ಜೋಡಿಸ್ಬಿಡ್ತೀನಿ. ಆಗ ಯಾವಾಗಲೇ ಹೊರಗಡೆಯಿಂದ ಬಂದರೂ ಸ್ಲಿಪ್ಪರ್ ಸ್ಟ್ಯಾಂಡ್ ಫಸ್ಟು ಇದೆ ಅಲ್ವಾ, ನಮ್ಮದು ಓಪನು, ಎಲ್ಲ ಕ್ಲೋಸ್ ಸ್ಲಿಪ್ಪರ್ ಸ್ಟ್ಯಾಂಡ್ ಇದ್ದರೆ ಅಂದರೆ ಏನೂ ಪ್ರಾಬ್ಲಮ್ ಆಗೋಲ್ಲ. ಕ್ಲೋಸ್ ಇದ್ದರೂ ಕೂಡ ನಾವು ಹೇಳಬೇಕು ಯಾವಾಗ ಹೊರಗಡೆಯಿಂದ ಬಂದರೂ ಕೂಡ ಅದು ಮಣ್ಣೆಲ್ಲ ಕುಡುವಿ ಬಂದರೆ ಮನೆ ಸ್ವಲ್ಪ ನೀಟಾಗಿರುತ್ತೆ. ಇಲ್ಲ ಮಣ್ಣಿನ ಸಮೇತನೇ ಸ್ಲಿಪ್ಪರ್ ಗೂಡಲ್ಲಿ ಇಟ್ಬಿಟ್ರೆ, ಸ್ಲಿಪ್ಪರ್ ಸ್ಟ್ಯಾಂಡಲ್ಲಿ ಇಟ್ಬಿಟ್ರೆ ಅದು ಸ್ವಲ್ಪ ಸ್ವಲ್ಪ ಮಣ್ಣು ಬಿದ್ದು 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 ಗಲೀಜಾಗ್ತಾನೆ ಇರುತ್ತೆ. ಎಂಟ್ರೆನ್ಸಲ್ಲೇ ಒಂಥರ ರಫ್ ಆಗಿರುವಂಥ ಕಾರ್ಪೆಟ್ ಹಾಕೋದ್ರಿಂದ ಈ ಥರ ಸ್ಲಿಪ್ಪರ್ಸ್ ಎಲ್ಲ ಸ್ವ್ಯಾಬ್ ಮಾಡಿ ಬರೋದ್ರಿಂದ ಜಸ್ಟ್ ಕಾರ್ಪೆಟ್ನ ಕೊಡ್ಕೊಂಬಿಟ್ರೆ ಆಗೋಗುತ್ತೆ.
ಸೊ ವಾಯ್ಸು ತುಂಬ ಚೇಂಜ್ ಆಗೋಗಿದೆ, ಯಾಕೋ ಗೊತ್ತಿಲ್ಲ, ಕೋಲ್ಡಾಗದಂಗೆ ಹೋಗೋಗಿದೆ. ನೆಕ್ಸ್ಟ್ ಈಗ ನೋಡಿ, ಫ್ರೈಡ್ ರೈಸ್ ಎಲ್ಲ ಮಾಡಿದ್ನಲ್ಲ, ಎಲ್ಲಿ ಹೇಳ್ತಾ ಇದ್ದೆ, ಮೊಟ್ಟೆ ಒಡೆದು ಹಾಕಿದ್ಮೇಲೆ ಚೆನ್ನಾಗಿ ಅದನ್ನು ರೋಸ್ಟ್ ಥರ ಮಾಡಿಕೊಂಡು ಬುರ್ಜಿ ಥರ ಮಾಡ್ಕೋಬೇಕು, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕೆಲವು ಸತಿ ಅವ್ರು ಏನು ಮಾಡ್ತಾರೆ ಅಂದರೆ ಸಪ್ರೇಟಾಗಿ ಆಮ್ಲೆಟ್ ಮಾಡಿಕೊಂಡು ಅದನ್ನು ಮೇಲಿಂದ ಹಾಕ್ತಾರೆ ಎಗ್ನ, ಅದನ್ನು ಕೂಡ ಮಾಡ್ಕೋಬೋದು. ಇದು ನಾನು ಈ ರೀತಿ ಮಾಡಿದ್ದೆ, ಸ್ವಲ್ಪ ಬುರ್ಜಿ ಥರ ಮಾಡಿಕೊಂಡು. ಆಮೇಲೆ ಗರಂ ಮಸಾಲ, ಬಿರಿಯಾನಿ ಮಸಾಲ, ಖಾರದ ಪುಡಿ, ಧನಿಯಾ ಪುಡಿ, ಬೇಕಾದ್ರೆ ಫ್ರೈಡ್ ರೈಸ್ ಮಸಾಲ ಇದ್ದರೆ ಅದನ್ನು ಹಾಕ್ಕೋಬೋದು, ಇಲ್ಲಾಂದರೆ ಮ್ಯಾಗಿ ಮಸಾಲ ಹಾಕ್ಕೋಬೋದು. ಈ ಪೌಡರ್ಸ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟು ಉದುದ್ರಾಗಿ ಮಾಡ್ಕೊಂಡಿರುವಂಥ ರೈಸ್ನ ಹಾಕಬೇಕು. ಇದಕ್ಕೆ ಮೇನ್ ಅಂದರೆ ಜಿಂಜರ್ ಗಾರ್ಲಿಕ್ ಪೇಸ್ಟು ಮತ್ತು ಗರಂ ಮಸಾಲ, ಬಿರಿಯಾನಿ ಮಸಾಲ, ಮತ್ತು ಈ ರೋಡ್ ಸೈಡಲ್ಲೆಲ್ಲ ಅವರೇ ಒಂದು ಮಸಾಲ ಮಾಡ್ಕೊಂಡಿರ್ತಾರೆ. ಈ ಗರಂ ಮಸಾಲ ಟೈಪೇ ಕಿಚನ್ ಕಿಂಗ್ ಮಸಾಲ ಎಲ್ಲ ಇಟ್ಕೊಂಡಿರ್ತಾರೆ. ಅದನ್ನೆಲ್ಲ ಹಾಕಿ ಬಿಸಿಯಲ್ಲಿ ಟಾಸ್ ಮಾಡಿ ಚೆನ್ನಾಗಿ ಕೆಲವು ಸತಿ ಅನ್ನ ಹಾಕಿದ್ಮೇಲೂ ಕೂಡ ಅದರ ಮೇಲೆ ಸ್ವಲ್ಪ ಪೌಡರ್ಸ್ನೆಲ್ಲ ಹಾಕ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ನಾನು ಒಂದು ಸತಿ ಕೇಳಿದ್ದೆ ಹೇಗೆ ಮಾಡ್ತಾರೆ ಅಂತ. ಆಮೇಲೆ ಅಬ್ಸರ್ವ್ ಮಾಡ್ಕೋಬೇಕು, ನಾವು ಯಾವಾಗಾದ್ರು ರೋಡ್ ಸೈಡು ತಿಂತೀವಿ ಅಂದರೆ, ನಮ್ಮ ಅಕ್ಕನ ಮನೆ ಹತ್ರ ಎಲ್ಲ ಒಂದು ರೋಡ್ ಸೈಡ್ ತುಂಬ ಚೆನ್ನಾಗಿ ಮಾಡ್ತಾರೆ, ಅಲ್ಲಿ ಅಬ್ಸರ್ವ್ ಮಾಡಿದ್ದೆ ನಾನು. ಈ ರೀತಿ ಎಲ್ಲ ಫ್ರೈ ಮಾಡಿ ರೋಸ್ಟ್ ಮಾಡಿ ಕೊಡ್ತಾ ಇರ್ತಾರಲ್ಲ, ಅದರಿಂದನೇ ಟೇಸ್ಟ್ ಚೆನ್ನಾಗಿರುತ್ತೆ. ಆಮೇಲೆ ಅನ್ನದ ಮೇಲೆ ಹಾಕ್ತಾರೆ ಪೌಡ್ರು, ಗೊಜ್ಜಿಗೂ ಹಾಕ್ತಾರೆ, ಅನ್ನದ ಮೇಲೂ ಹಾಕಿದ್ರೆ ಟೇಸ್ಟ್ ಎಕ್ಸ್ಟ್ರಾ ಅಂತ ಹೇಳಿ ಅಲ್ಲಿಗೆ ಇದು ಮಾಡ್ತಾರೆ. ನಾನು ಹೇಳಿದ್ನಲ್ಲ, ಈ ರೀತಿ ಸೆಲೆಕ್ಟ್ ಮಾಡ್ಕೊಂಬಿಡ್ತೀನಿ. ನೆಕ್ಸ್ಟು ರೂಮಿಗೆ ಬಂದಾಗ ರೂಮಲ್ಲಿ ಎಲ್ಲ ಅದಾದ್ರ ಪ್ಲೇಸಲ್ಲಿ ಇದೆಯಾ, ಕಬರ್ಡ್ ಇದ್ದರೆ ಅಂದರೆ ಕಬರ್ಡ್ ಕ್ಲೀನಾಗಿದೆಯಾ, ಬೆಡ್ಡು, ಬೆಡ್ಶೀಟ್ಸು, ಬೆಡ್ ಸ್ಪ್ರೆಡ್ಸ್ ಎಲ್ಲ ಚೇಂಜ್ ಮಾಡಿಬಿಡ್ತೀನಿ, ಪಿಲ್ಲೋ ಕವರ್ಸ್ ಎಲ್ಲ ಚೇಂಜ್ ಮಾಡ್ತೀನಿ. ಈ ಕ್ಲೀನಿಂಗ್ ಡೇಸಲ್ಲಿ ನಾನು ಈ ರೀತಿ ಪ್ಲ್ಯಾನ್ ಮಾಡ್ಕೊಳ್ಳೋವಂಥದ್ದು. ನೆಕ್ಸ್ಟು ಪಿಲ್ಲೋ ಕವರ್ಸ್ ಎಲ್ಲ ಚೇಂಜ್ ಮಾಡಿದ್ರೆ ಹೊಸ್ದು ಏನಾದರೂ ವಾಶ್ಡ್ ಆಗಿರೋವಂಥದ್ದು ಎಲ್ಲ ಹಾಕಿ ಬೆಡ್ಡನ್ನು ಫಸ್ಟ್ ಕ್ಲೀನ್ ಮಾಡಿಬಿಡ್ಬೇಕು. ಯಾವುದೇ ಒಂದು ಬೆಡ್ಡನ್ನ ರೂಮ್ನ ಕ್ಲೀನ್ ಮಾಡ್ತೀವಿ ಅಂದರೆ ಅದರದ್ದು ಸೆಂಟರ್ ಆಫ್ ಅಟ್ರಾಕ್ಷನ್ ಅಂದರೆ ಬೆಡ್ಡು. ನಾವು ಎದ್ದಿದ ತಕ್ಷಣ ಬೆಡ್ ಕ್ಲೀನ್ ಮಾಡೇ ಮಾಡ್ತೀವಿ. ಬಟ್ ಡೀಪ್ ಕ್ಲೀನಿಂಗಲ್ಲಿ ಸೊಂದಿಲೆಲ್ಲ ಸ್ವಲ್ಪ ಧೂಳು ಅದು ಇದು ಎಲ್ಲ ಇರುತ್ತಲ್ಲ, ಆಮೇಲೆ ಮೇಲೆಲ್ಲ ಏನಾದರೂ ಜೇಡ ಇದೆ ಅಂದರೆ ರೆಗ್ಯುಲರಾಗಿ ಕ್ಲೀನ್ ಮಾಡ್ತಾನೆ ಇರ್ತೀವಿ. ಇನ್ ಕೇಸ್ ಏನಾದರೂ ಇದೆ, ಟ್ಯೂಬ್ಲೈಟ್ ಹತ್ರ ಏನಾದರೂ ಡರ್ಟ್ ಇದೆ ಅಂದರೆ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ನೆಕ್ಸ್ಟು ಈಗ ನೆಕ್ಸ್ಟ್ ವೀಕ್ ಊರಿಗೆ ಹೋಗಬೇಕು ಅಂತ ಹೇಳಿದ್ನಲ್ಲ, ಅದಕ್ಕೆ ನಾನು ಏನೇನು ತಂದಿದ್ದೀನಿ ಅಂತ ತೋರಿಸ್ತೀನಿ. ನನಗೆ ಆರ್ಗನೈಸರ್ಸ್ ಬೇಕಿತ್ತು ಮನೇಲಿ, ಇದು ಬ್ಯೂಟಿ ಐಟಮ್ಸು ಅದಕ್ಕೆಲ್ಲ ಜೋಡಿಸ್ಕೊಳ್ಳೋಕ್ಕೆ ಬೇಕಿತ್ತು. ಅದಕ್ಕೆ ಆ ಥರ ಬಾಸ್ಕೆಟ್ ತೊಗೊಂಡೆ. ಮತ್ತು ಉಪ್ಪನ್ನು ತಂದೆ. ಏನೇ ಆದರೂ ಮನೇಲಿ ಉಪ್ಪನ್ನು ಮಾತ್ರ ಖಾಲಿ ಮಾಡೋಕ್ಕೆ ಹೋಗಬಾರ್ದು. ಸ್ವಲ್ಪ ಇದ್ದಂಗೆ ನಾನು ಒಂದು 2-2 kg ಕಲ್ಲುಪ್ಪು, 2 kg ಪುಡಿ ಉಪ್ಪನ್ನು ತಂದ್ಕೊಂಡಿದ್ದೀನಿ. ಮತ್ತು ಮಕ್ಕಳಿಗೆ ಟೀ ಶರ್ಟ್ ಬೇಕಿತ್ತು, ದೊಡ್ಡೋಳ್ಗೆ ಕೊಡಿಸಿದ್ದೆ, ಚಿಕ್ಕವಳಿಗೂ ಸ್ವಲ್ಪ ಟೀ ಶರ್ಟ್ಸ್ ಬೇಕಿತ್ತು. ತುಂಬ ಚೆನ್ನಾಗಿದೆ quality, with collar, full sleeves. ನಾನು ತೋರಿಸ್ತೀನಿ ಯಾವ ರೀತಿ ಇರ್ತಾಳೆ ಅಂತ, ರೆಡಿ ಆಗ್ತಾಳೆ ಅಂತ ಎಲ್ಲ.
ನೆಕ್ಸ್ಟ್ ಈಗ ಈ ರೀತಿ ಒಂದು ಮೆರೂನು ಇನ್ನೊಂದು ಬ್ಲೂ ಕಲರೆಲ್ಲ ತಂದಿದ್ದೆ. ಅದಕ್ಕೆ ಮ್ಯಾಚಿಂಗ್ ಬ್ಲ್ಯಾಕ್ ಕಲರು ಲೆಗ್ಗಿಂಗ್ಸ್ ಹುಡುಕ್ದೆ, ಸಿಕ್ಕಲಿಲ್ಲ. ಮತ್ತು ಒನ್ಸ್ ಇನ್ ಎ ವೈಲ್ ನಾನು ಈ ಥರ ಬಾಡಿ ಸ್ಕ್ರಬ್ಬರ್ನ ಚೇಂಜ್ ಮಾಡ್ತಾನೆ ಇರ್ತೀನಿ. ತುಂಬ ದಿನ ಒಂದು ವರ್ಷಗಟ್ಟಲೆ ಎಲ್ಲ ಒಂದೇ ಬಾಡಿ ಸ್ಕ್ರಬ್ಬರೆಲ್ಲ ಇಡೋಕ್ಕೆ ಹೋಗಬಾರ್ದು. ನೆಕ್ಸ್ಟು ಈ ರೀತಿ ಆರ್ಗನೈಸರ್ಸ್ ಒಂದು ತೊಗೊಂಡಿದ್ದೀನಿ, ಬೇಕಾಗುತ್ತೆ ಏನಾದ್ರು ಯೂಸ್ ಆಗುತ್ತೆ ಅಂತ. ಇದೆಲ್ಲ ಕಡಿಮೆನೇ, ತುಂಬ ಕಡಿಮೆನೇ. ಬಟ್ ಅದೇ ಏನು ಫುಡ್ ಐಟಮ್ ಏನೂ ಇಡಲ್ಲ, ಜಸ್ಟ್ ಆರ್ಗನೈಸರ್ ಥರ ಯೂಸ್ ಮಾಡೋದಲ್ವ, ಸೊ ಸಾಕು ಅಂತ ಸ್ವಲ್ಪ ಕಡಿಮೆ ಕ್ವಾಲಿಟಿದೇ ತಂದಿದ್ದೀನಿ. ನೆಕ್ಸ್ಟ್ ಈ ಥರ ಎಲ್ಲ ಫಂಕ್ಷನಿಗೆ ಬೇಕಾಗುತ್ತೆ. ಹೆಣ್ಮಕ್ಳು ಅಂದರೆ ಎಷ್ಟಿದ್ರೂ ಸಾಲಲ್ಲ. ಅದಕ್ಕೆ ಈ ರೀತಿ ಇದೊಂದು 40 ರುಪೀಸ್ದು ಕೈಗೆ ಹಾಕ್ಕೊಳ್ಳೋವಂಥದ್ದು. ಒಂದು ಸಿಲ್ವರ್ ಕಲರು, ಇನ್ನೊಂದು ಮೆರೂನ್ ಕಲರು ಈ ಥರ ತಂದಿದ್ದೀನಿ. ತುಂಬಾ ಚೆನ್ನಾಗಿತ್ತು. ಅಂದರೆ ಫ್ಲೆಕ್ಸಿಬಲು, ನಾನು ಕೂಡ ಹಾಕ್ಕೋಬೋದು, ತೆಗೆದು ಹಾಕ್ಕೊಳ್ಳೋ ಅಂಥದ್ದು. ಮಕ್ಕಳಿಗೆ ಅದೇ ಹಾಕಿ ನೋಡ್ತಾ ಇದ್ದೆ. ನೆಕ್ಸ್ಟ್ ಈ ರೀತಿ ನಾನು ಹೋದ ವ್ಲಾಗಲ್ಲಿ ಸಿಲ್ವರ್ ಕಲರ್ದು ತಂದಿದ್ದೆ, ಸೇಮ್ 200 ರುಪೀಸ್ದು ಸೆಟ್ಟು, ತುಂಬ ಚೆನ್ನಾಗಿತ್ತು. ಅದಕ್ಕೆ ಗೋಲ್ಡನ್ ಕಲರ್ ತೊಗೊಂಬಂದೆ, ಸ್ಯಾರೀಸ್ಗೆಲ್ಲ ಮ್ಯಾಚ್ ಆಗುತ್ತೆ ಅಂತ. ಇನ್ನು ದೊಡ್ಡ ಮಗಳಿಗೆ ಈ ರೀತಿ ಎಲ್ಲ ಬ್ಯಾಂಗಲ್ಸ್ ತಂದೆ, ನೋಡ್ತಾ ಇದ್ದೆ ಸರಿ ಹೋಗುತ್ತಾ ಏನು ಅಂತ. ಅವ್ರು ಹಾಕಿ ಹಾಕಿ ತೋರಿಸ್ತಾಯಿದ್ರು. ಹೆಣ್ಮಕ್ಳಿಗೆ ಎಷ್ಟಿದ್ರೂ ಸಾಲದು. ನಾನು ಒಂದಿನ ತೋರಿಸ್ತೀನಿ ಏನೇನು ಆರ್ಟಿಫಿಷಿಯಲ್ ಜ್ಯುವೆಲ್ಸ್ ಇರ್ಬೋದು, ಮೇಕಪ್ ಐಟಮ್ಸ್ ಇರ್ಬೋದು, ಏನೇನಿದೆ ಅಂತ ತೋರಿಸ್ತಾ ಇರ್ತೀನಿ, ತೋರಿಸ್ತೀನಿ, ವ್ಲಾಗ್ ಮಾಡ್ತೀನಿ. ಅಷ್ಟು ಕಲೆಕ್ಷನ್ಸ್ ಇದೆ ಅಂದರೆ ಇಷ್ಟೆಲ್ಲ ಇದ್ದರೂ ಕೂಡ ಕೆಲವು ಸತಿ ಟೈಮ್ ಸರಿಯಾಗಿ ಹೇರ್ ಪಿನ್ ಸಿಗಲ್ಲ, ಎಷ್ಟೇ ತೊಗೊಂಡ್ರೂ ಕೂಡ ಟೈಮ್ ಸರಿಯಾಗಿ ಸೇಫ್ಟಿ ಪಿನ್ ಸಿಗಲ್ಲ, ಈ ರೀತಿ ಆಗೋಗ್ತಾ ಇರುತ್ತೆ. ನೆಕ್ಸ್ಟು ಸೈಟ್ ಹತ್ರ ಹೋಗೋಣ, ಹೆಂಗಿದ್ರು ರಜಾ ಇದೆಯಲ್ಲ ಅಂತ ಸೈಟ್ ಹತ್ರ ಹೊರಡ್ತಾ ಇದ್ದೀವಿ. ಅಲ್ಲಿ ಸ್ವಲ್ಪ ನೀರೆಲ್ಲ ಹಾಕಿ ಬರೋಣ ಅಂತ ಪಾಪ ಹಸ್ಬೆಂಡೇ ಹಾಕ್ತಾರೆ, ಇವತ್ತು ನಾವು ಹೋಗಿ ನೋಡ್ಕೊಂಬರೋಣ ಅಂತ. ಆಮೇಲೆ ಮೇನಾಗಿ ಹೋಗ್ತಾ ಇರೋದೇನು ಅಂದರೆ ಅಲ್ಲಿ ಸಂಪಲ್ಲಿ ಆಟ ಆಡೋಕ್ಕೆ, ಸಂಪಲ್ಲಿ ಸ್ವಲ್ಪ ನೀರಿದೆ, ಅಲ್ಲಿ ಸ್ವಲ್ಪ ಸ್ವಿಮ್ಮಿಂಗ್ ಪೂಲ್ ಥರ ಇನ್ನು ಅದೆಲ್ಲ ಇನ್ನೇನು ಮನೆಗೇ ಹಾಕುವಂಥದ್ದು, ಅದೆಲ್ಲ ನೀರು ಏನು ಪರವಾಗಿಲ್ಲ, ಅದರಲ್ಲಿ ಆಟ ಆಡೋಕ್ಕೆ ಅವ್ರಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಸಂಪಲ್ಲಿ ಆಟ ಆಡೋಕ್ಕೆ ಸ್ವಿಮ್ ಎಲ್ಲ ಕಲೀತಾರೆ. ಇವಳಿಗೆ ಚಿಕ್ಕವಳಿಗೆ ಇದೆಲ್ಲ ಬೇಕಿತ್ತು, ಅದಕ್ಕೆ ಬ್ಲೋ ಮಾಡ್ತಿದ್ದಾರೆ. ಅದೆಲ್ಲೋ ಗಾಳಿ ಹೊಟ್ಟೋಗಿದೆ, ಇಬ್ಬರು ಟ್ರೈ ಮಾಡ್ತಾನೆ ಇದ್ದಾರೆ. ಚೀಕ್ಸ್ ಎಲ್ಲ ನೋಯ್ತಾ ಇದೆ ಪಾಪ, ಥರ ಊದಿ ಊದಿ ಅದೆಲ್ಲ ಚೀಕ್ಸ್ ಎಲ್ಲ ನೋಯ್ತಾ ಇದೆ ಅವ್ರಿಗೆ. ಒಟ್ಟಾದರೂ ಹೆಂಗೋ ಟ್ರೈ ಮಾಡ್ತಿದ್ದಾರೆ. ಆಮೇಲೆ ಹೊರಡ್ತಾ ಇದ್ದೀವಿ. ಇವಳು ಮನೆಯಿಂದನೇ ರೆಡಿಯಾಗಿ ಬಂದ್ಬಿಟ್ಟಿದ್ದಾಳೆ. ಸ್ವಿಮ್ಮಿಂಗು ಅಂದರೆ ಅಷ್ಟಿಷ್ಟ ಇಬ್ರಿಗೂ. ದೊಡ್ಡೋಳು ತುಂಬ ಚೆನ್ನಾಗಿ ಸ್ವಿಮ್ ಮಾಡ್ತಾಳೆ, ಚಿಕ್ಕವಳಿಗೆ ಸ್ವಲ್ಪ ಕಲಿತಾ ಇದ್ದಾಳೆ ಅವಳು.
So once in a while ರಜಾ ಸಿಕ್ಕಾಗ ಈ ಥರ ಎಲ್ಲ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ತುಂಬಾ ಖುಷಿ ಆಗುತ್ತೆ. ಆಮೇಲೆ ಈ ರೀತಿ ರೀಚ್ ಆದ್ವಿ. ನೋಡ್ತಾ ಇರ್ಬೋದು, ಕನ್ಸ್ಟ್ರಕ್ಷನ್ಸ್ ಎಲ್ಲ ಆನ್ ಪ್ರೋಸೆಸ್ಸು ಆಗ್ತಾ ಇದೆ. ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಯಾವಾಗನ ಏನೇನು ಹೇಗೆ ಅಂತ. ನಿಮ್ಮ ಇಷ್ಟೊಂದು ಜನ ಕ್ಯೂರಿಯಸ್ಸು ಎಷ್ಟು ಅಂದರೆ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಾ ಇರಿ ಮೇಡಮ್, ಹೇಗೆ ಮನೆ ಬರುತ್ತೆ ಅಂತ ನಾವು ನೋಡ್ತೀವಿ ಅಂತ. ಯಾವಾಗ ಯಾವಾಗ ಟೈಮ್ ಆಗುತ್ತೆ ಅವಾಗೆಲ್ಲ ವ್ಲಾಗ್ಸಲ್ಲಿ ಹಾಕ್ತಾ ಇರ್ತೀನಿ. ಅದೇ ಹಸ್ಬೆಂಡ್ ಆಡ್ಕೋತಾ ಇದ್ದರು, ನಾನೇ ಬಂದು ನೀರು ಹಾಕ್ತಾ ಇರ್ತೀನಿ ಅಂತ. ಅದಕ್ಕೆ ನಾನು ಇಸ್ಕೊಂಡು ನೀರೆಲ್ಲ ಹಾಕ್ತಾಯಿದ್ದೆ. ಬೇಡಪ್ಪ ನೀನು ನನಗೆ ಆ ಥರ ಹೇಳ ಅಂದರೆ ನಮ್ಮ ಮನೆಗೆ ನಾನು ಇಷ್ಟು ಮಾಡದೇ ಇದ್ದರೆ ಹೇಗೆ, ನಾನು ನೀರು ಹಾಕ್ತೀನಿ ಅಂತ ಹಾಕ್ತಾಯಿದ್ದೆ. ಎಷ್ಟು ರೇರು ಅಂದರೆ ನಾನು ಬರೋದು ಅಂದರೆ ಎಲ್ಲಿ ಟೈಮೇ ಆಗಲ್ಲ, ಅಲ್ಲೇ ಆಗೋಗುತ್ತೆ. ಮಕ್ಳಿಗೆ ಓದಿಸೋದು, ಮನೆ ಮ್ಯಾನೇಜ್ಮೆಂಟ್, ಬರ್ತಿರ್ತೀನಿ ಇಲ್ಲ ಅಂತಲ್ಲ, ಬಟ್ ಹಸ್ಬೆಂಡ್ ಬರೋಷ್ಟು ನಾನು ಬರ್ತಾಯಿರಲ್ಲ. ತುಂಬ ಅವ್ರು ಡೈಲಿ ಬರ್ತಿರ್ತಾರೆ, ತುಂಬಾ ಕಷ್ಟಪಡ್ತಿರ್ತಾರೆ ಪಾಪ. ಇದೆಲ್ಲ ಕ್ಯೂರಿಂಗ್ ಎಲ್ಲ ಮಾಡ್ತಾ ಇರಬೇಕಲ್ಲ, ಎಷ್ಟು ನೀರು ಹಾಕಿದ್ರೆ ಅಷ್ಟು ಗಟ್ಟಿಯಾಗಿರುತ್ತೆ ಅಂತ ಡೈಲಿ ಬಂದು ನೀರೆಲ್ಲ ಹಾಕ್ತಾ ಇರ್ತಾರೆ. ಸೊ ನಾನು ಅದೇ ಹೇಳ್ತಿದ್ನಲ್ಲ, ಯಾವಾಗಲೂ ಅಷ್ಟೇ ರೊಟೀನ್ನ ಸೆಟಪ್ ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡು ಹೋಗ್ತಾಯಿದ್ರೆ ಮನೇನ ತುಂಬ ಮೇಂಟೈನ್ ಮಾಡ್ಕೋಬೋದು. ಮನೆಯಲ್ಲಿ ಇದ್ದೀವಿ ಅಂದಿದ ತಕ್ಷಣ ಫುಲ್ಲು ಬರೀ ಮನೆ ಕೆಲಸನೇ ಮಾಡ್ಕೊಳ್ಳೋದಲ್ಲ, ಮಕ್ಳಿಗೂ ಟೈಮ್ ಕೊಡಬೇಕು, ಸೆಲ್ಫ್ ಕೇರ್ಗೂ ಟೈಮ್ ಕೊಡಬೇಕು, ಒಳ್ಳೆ ಅಡುಗೆ ಮಾಡ್ಕೋಬೇಕು. ಇನ್ನೇನಾದರೂ ಕೆಲಸ ಮಾಡ್ತೀವಿ ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಬೆಳಗ್ಗೆನೇ ಒಂದು ಒಳ್ಳೆ ಅಡುಗೆ ಮಾಡಿ ಸೈಡಲ್ಲಿ ಇಟ್ಕೊಂಡ್ಬಿಟ್ರೆ ಇಡೀ ದಿನ ನಮಗೆ ಕೆಲಸಕ್ಕೆ ನಮಗೋಸ್ಕರ ಎಲ್ಲ ಯೂಸ್ ಮಾಡ್ಕೋಬೋದು. ಇಲ್ಲಾಂದರೆ ಇಡೀ ದಿನ ನಾವು ಅಡುಗೆನೇ ಮಾಡ್ತಾ ಇರಬೇಕು. ಈ ರೀತಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಅಂದರೆ ನಾನು ಆ್ಯಸ್ ಯೂಶ್ವಲ್ 6 ಗಂಟೆಗೆ ಎದ್ದೇಳ್ಬಿಡ್ತೀನಿ. ಬೇರೆ ದಿನ ಎಲ್ಲ ಇನ್ನೂ ಬೇಗ ಎದ್ದೇಳಿದ್ರು. ಆವತ್ತಿನ ದಿನ ರಜೆ ಇದೆ ಅಂದರೆ 6 o'clock 7ಗೆ ಎದ್ದೇಳ್ತೀನಿ. ಇಲ್ಲಾಂದರೆ ಈ ಥರ ಕೆಲಸ ಇದೆ ಅಂದರೆ 5:45 6ಗೆ ಎದ್ಬಿಟ್ಟು ಫಸ್ಟು ಅಡುಗೆ ಕೆಲಸ ಮುಗಿಸಿಟ್ಬಿಟ್ಟಿರ್ತೀನಿ. ಏನಾದರೂ ಹಬ್ಬಕ್ಕೂ ಅಷ್ಟೇ ಕ್ಲೀನ್ ಮಾಡ್ಕೋಬೇಕು ಅಂದರೆ ಮೇನ್ ಅಡುಗೆ ಕೆಲಸ. ಈಗ ಬರ್ತಾರೆ ಮಕ್ಕಳು, ಹಸಿವಾಗಿದೆ ಅಂತಾರೆ, ಹಸ್ಬೆಂಡ್ ಡ್ಯೂಟಿಯಿಂದ ಬರ್ತಾರೆ, ಈ ಕೆಲಸ ಮಾಡೋ ಟೈಮಲ್ಲಿ ಹೋಗಿ ಅಡುಗೆ ಮಾಡ್ಕೋಬೇಕು ಅಂದರೆ ಸಾಕಾಗೋಗುತ್ತೆ. ಆ ಥರ ಎಲ್ಲ ನಾನು ಪ್ಲ್ಯಾನ್ ಮಾಡಿಕೊಂಡು ಬೆಳಗ್ಗೆನೇ ಅಡುಗೆ ಮಾಡಿ ಎತ್ತಿಟ್ಬಿಡ್ತೀನಿ. ಅದಕ್ಕೇ ಬೆಳಗ್ಗೆನೇ ಫ್ರೈಡ್ ರೈಸು ಮತ್ತು ನನಗೆ ಪೊಂಗಲ್ ಮಾಡಿಕೊಂಡೆ, ಈ ತರಕಾರಿ ಸಾರೆಲ್ಲ ಮಾಡಿಕೊಂಡು ಸೈಡ್ಗೆ ಎತ್ತಿಟ್ಕೊಂಬಿಟ್ರೆ ನಮಗೆ ಟೆನ್ಷನ್ ಕಡಿಮೆ. ನೆಕ್ಸ್ಟ್ ಇಲ್ಲಿ ನೋಡಿ ಮಕ್ಕಳು, ಅದು ಮಣ್ಣು ನೀರು ಎಷ್ಟು ಚೆನ್ನಾಗಿದೆ. ಮಣ್ಣು ನೀರು ಅಂದರೆ ಅಲ್ಲಿ ಸೈಟ್ ಹತ್ರ ಮಣ್ಣಂತೂ ತುಂಬ ಚೆನ್ನಾಗಿದೆ. ಅಷ್ಟು ಇದು ಒಂಥರ ಥೆರಪಿ ಅಂತಲೇ ಹೇಳ್ಬೋದು. ಕೆಲವರೆಲ್ಲ ನೀವು ನೋಡ್ಬೋದು ಮಣ್ಣನ್ನು ಮೈಗೆಲ್ಲ ಅಪ್ಲೈ ಮಾಡ್ಕೋತಾರೆ, ಯಾಕಂದರೆ ಒಂಥರ ಮೆಡಿಸಿನಲ್ ವ್ಯಾಲ್ಯೂ, ಕೆಂಪು ಮಣ್ಣು ಮೆಡಿಸಿನಲ್ ವ್ಯಾಲ್ಯೂ ಅದು ಅಷ್ಟು ಚೆನ್ನಾಗಿರುತ್ತೆ. ನಾನು ಇಳಿದ್ಬಿಟ್ಟಿದ್ದೆ ಹೆಂಗೋ ಇದು ಮಾಡಿ. ಇಷ್ಟು ಚೆನ್ನಾಗಿತ್ತು ಅಂದರೆ ಒಂಥರ ಸ್ವಿಮ್ಮಿಂಗ್ ಪೂಲ್ ಥರನೇ ಇತ್ತು. ಮಕ್ಳಿಗೆ ಅದೊಂಥರ ಎಂಜಾಯ್ಮೆಂಟು. ಆಮೇಲೆ ನಾನು ಸದ್ಯ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಬಂದಿದ್ದಕ್ಕೂ ಒಂಥರ ರಿಫ್ರೆಶ್ಮೆಂಟು. ಏನೋ ಮನೇಲಿ ಕೆಲಸ ಇದೆ ಅಂದರೆ ಹೊರಗಡೆ ಹೋದ್ರೂ ಟೆನ್ಷನ್ ಟೆನ್ಷನ್ ಆಗ್ತಾಯಿರತ್ತೆ, ಏನೂ ಮಾಡೋಕ್ಕಾಗಲ್ಲ. ಆಮೇಲೆ ಬಟ್ಟೆ ಎಲ್ಲ ನೀಟಾಗಿ ಮಡ್ಚ್ಕೊಂಬಿಟ್ಟೆ. ಕೆಲವೆಲ್ಲ ಐರನ್ ಮಾಡಬೇಕಿತ್ತು, ಐರನ್ ಎಲ್ಲ ನೀಟಾಗಿ ಮಾಡಿಕೊಂಡು, ನಾನು ಹೇಳಿದ್ನಲ್ಲ ಯೂನಿಫಾರ್ಮ್ಸ್ ಏನೇನು ಅದನ್ನೆಲ್ಲ ಪ್ಲ್ಯಾನ್ ಮಾಡಿಕೊಂಡೆ. ಮೇನಾಗಿ ನನಗೆ ಇದು ಲಂಚ್ ಬಾಕ್ಸಸ್ಸು ಮತ್ತು ಕಿಚನ್ ಟವಲ್ಸು ಇದನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಎತ್ತಿಟ್ಕೊಂಬಿಟ್ರೆ ಒಂಥರ ನೆಮ್ಮದಿ. ವೀಕಲ್ಲಿ 2 ಡೇಸು ನಾನು ಇದಕ್ಕೇ ಇಟ್ಕೊಂಡ್ಬಿಡ್ತೀನಿ. ಲಂಚ್ ಬಾಕ್ಸಸ್ ಎಲ್ಲ ವಾಶ್ ಮಾಡಿ ಇಡಲೇಬೇಕು. ಮತ್ತು ಇದು ಬಾಚನ್ಕೆ ಇರುತ್ತಲ್ಲ, ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇದನ್ನೆಲ್ಲ ನಾನು ಈ ರೀತಿ ಟೈಮ್ ಸಿಕ್ಕಾಗ ಮಾಡ್ಕೊಂಬಿಡ್ತೀನಿ. ನೆಕ್ಸ್ಟ್ ನೋಡಿ, ನನಗೆ ಏನೇನು ಬೇಕಾಗುತ್ತೆ ನೆಕ್ಸ್ಟ್ ಫಂಕ್ಷನ್ಗೆ ಅಂತ ನಾನು ಅರೇಂಜ್ ಮಾಡ್ತಾಯಿದ್ದೀನಿ. ತೋರಿಸೋದ್ನಲ್ಲ ಒಂದು ಸರ, ಅಷ್ಟು ಚೆನ್ನಾಗಿದೆ ಬ್ಲ್ಯಾಕ್ ಕಲರ್ದು ಸರ. ನಾನು ಜಾಸ್ತಿ ಏನು ಪೇ ಮಾಡಿಲ್ಲ, ಒಂದು 300 400 ಅನಿಸುತ್ತೆ ಅದಕ್ಕೆ. ಅದು ಸೆಟ್ಟು ವಿತ್ ಇಯರಿಂಗ್ಸು, ಲಕ್ಷ್ಮೀದು ಸೆಟ್ಟು ತುಂಬ ಚೆನ್ನಾಗಿದೆ. ಅದನ್ನೇ ನೀಟಾಗಿ ಒಂದು ಕವರ್ಗೆ ಹಾಕಿ, ನಾವು ಹೇಗೆ ತೊಗೋತೀವಿ ಅಂತಲ್ಲ, ಹೇಗೆ ಮೇಂಟೈನ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟು. ಚೆನ್ನಾಗಿದೆ ಚೆನ್ನಾಗಿದೆ ಅಂತ ತೊಗೊಬಿಡ್ತೀವಿ, ಅದು ಆಮೇಲೆ ಅದನ್ನು ಮೇಂಟೈನೇ ಮಾಡೋಕ್ಕೋಗಲ್ಲ. ಸೊ ಆ ಥರ ಎಲ್ಲ ಈಗಲೇ ಒಂದು ಸೈಡ್ ಮಾಡಿ ಇಟ್ಕೊಂಬಿಟ್ರೆ ಆಮೇಲೆ ಎಲ್ಲ ಈಸಿಯಾಗಿ ಮಾಡ್ಕೋಬೋದು ಅಂತ ಎಲ್ಲ ಒಂದು ಕಡೆ ಹಾಕಿ ಇಡ್ತಾಯಿದ್ದೀನಿ. ನಾವು 3 ಜನ ಇದ್ದೀವಲ್ವ, ಎಷ್ಟು ಮೇಕಪ್ ಐಟಮ್ ಇದ್ರೂ ಸಾಲದು. ಅದಕ್ಕೆಲ್ಲ ಈಗಲೇ ಸ್ವಲ್ಪ, ಈಗ ರಜಾ ಇದೆ, ಮತ್ತೆ ನಾವು ಕಂಟಿನ್ಯೂಸ್ ವರ್ಕಿಂಗು, ಆಮೇಲೆ ನೆಕ್ಸ್ಟ್ ವೀಕಿಗೆಲ್ಲ ಕಷ್ಟ ಆಗೋಗುತ್ತೆ ಅಂತ ಈಗಲೇ ಒಂದು ಕಡೆ ಎಲ್ಲ ಹಾಕಿ ಇಟ್ಕೊಂಬಿಟ್ರೆ ಈಸಿಯಾಗಿ ಮ್ಯಾನೇಜ್ ಮಾಡ್ಕೋಬೋದು. ಪರ್ಫ್ಯೂಮ್ಸು ಮತ್ತು ಡಿಯೋಡ್ರೆಂಟು ಎಲ್ಲ ಇಟ್ಕೊಂಡಿದ್ದೀನಿ. ನೋಡೋಣ ಇನ್ನು ಏನೇನು ನೆನಪಾಗುತ್ತೋ ಹಂಗಂಗೆ ಇಟ್ಕೊಂಬಿಟ್ರೆ. ನನಗೆ ಟೆನ್ಷನಲ್ಲಿ ಯಾವ ಕೆಲಸ ಮಾಡೋಕ್ಕೂ ಇಷ್ಟ ಆಗಲ್ಲ. ಸೊ ಈ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತೋರಿಸ್ತೀನಿ ನಾನು ಏನೇನು ಇಟ್ಕೊಂಡಿದ್ದೀನಿ ಊರಿಗೆ ಅಂತ. ಇನ್ನೇನು ಹೊರಡಬೇಕಾದ್ರೆ ಎಲ್ಲ ತೋರಿಸಿ ಅಪ್ಡೇಟ್ ಮಾಡಿ ಮತ್ತೆ ಎಲ್ಲ ಪ್ಯಾಕ್ ಮಾಡ್ಕೋತೀನಿ. ಇದು ಸುಮ್ಮನೆ ಈ ಥರ ಸೈಡ್ಗೆ ಇಟ್ಟಿದ್ದೀನಿ, ಮತ್ತು ನೆಕ್ಸ್ಟ್ ವೀಕು ಟೆನ್ಷನ್ ಆಗಬಾರ್ದು ಅಂತ ಸಿಸರು, ಬ್ಯಾಂಡು ಎಲ್ಲ ಇಟ್ಕೊಂಡಿದ್ದೀನಿ, ಇವೆಲ್ಲ ಬೇಕಾಗತ್ತೆ ಅಂತ. Thank you friends, ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ.